ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿ ಸರಿ ನಾನು ಮಾತಾಡ್ತಾ ಇದ್ದೆ ಅಷ್ಟೇ ಅಲ್ಲ, ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಬಂದಂತಹ ಪ್ರಶ್ನೋತ್ತರವನ್ನು ಕೂಡ ನಿಮಗೆ ಹೇಳ್ತಾ ಇದ್ದೆ, ಅದರ ಸಾರಾಂಶವನ್ನು ಹೇಳ್ತಾ ಇದ್ದೆ. ಆದರೆ ಇವತ್ತು ಪ್ರಶ್ನೆ ಮತ್ತು ಉತ್ತರವನ್ನು ನೇರವಾಗಿ ಅಲ್ಲಿ ಹೇಗಿದೆಯೋ ಹಾಗೇ ನಿಮಗೆ ಹೇಳ್ತಾ ಇದ್ದೀನಿ. ಇದು ಭರವಸೆ ಎನ್ನುವಂಥ ಒಂದು ಅಂಕಣ. ಈ ಭರವಸೆ ಅಂಕಣಕ್ಕೆ ಪ್ರಶ್ನೆಗಳನ್ನು ಬೇರೆ ಬೇರೆ ರೀತಿಯಾದಂತಹ ಮೂಲಗಳಿಂದ ಸಂಗ್ರಹಿಸ್ತೀವಿ. ಅಂದರೆ ನಮ್ಗೆ ಯಾರಾದರೂ ಫೋನ್ ಮಾಡಿ ನಮ್ಮ ಸಮಸ್ಯೆಗಳು ಹೀಗಿವೆ ಅಂತ ಹೇಳ್ತಾರೆ, ಮೇಲ್ ಮೂಲಕ ನಮಗೆ ಪ್ರಶ್ನೆಯನ್ನು ಕಳುಹಿಸಿ ಕೊಡ್ತಾರೆ, ಅಥವಾ ನಮ್ಮ ಕಾರ್ಯಾಗಾರಗಳಿಗೆ ಬಂದವರು ಕೇಳಿದಂತಹ ಪ್ರಶ್ನೆಗಳು ಇರುತ್ತೆ. ಈ ಭರವಸೆ ಎನ್ನುವಂತಹ ಅಂಕಣದ ಪ್ರಶ್ನೆಗೆ ನ್ಯೂರೋ ಸೈಂಟಿಸ್ಟು ಮತ್ತು ಯೋಗಕ್ಷೇಮದ ಸ್ಥಾಪಕರಾಗಿರುವಂತಹ ಡಾಕ್ಟರ್ ಉಷಾ ವಸ್ತಾರೆಯವರು ಉತ್ತರವನ್ನು ಕೊಡ್ತಾರೆ. ಇಲ್ಲಿ ಅಂತಹ ಒಂದು ಪ್ರಶ್ನೆ, ಅಂತಹ ಒಂದು ಉತ್ತರವನ್ನು ನಾನು ನಿಮಗೆ ಓದಿ ಹೇಳ್ತೀನಿ. ಯಾಕೆ ಅಂದರೆ ಪ್ರಶ್ನೆ ಕೂಡ ಚಿಕ್ಕದಾಗಿದೆ ಮತ್ತು ತುಂಬ ರೆಲೆವೆಂಟ್ ಆಗಿದೆ, ಇವತ್ತಿನ ಕಾಲಕ್ಕೆ ಬಹಳ ಮುಖ್ಯವಾಗಿದೆ. ಉತ್ತರ ನಾವು ಎಲ್ಲರೂ ನಮ್ಮ ನೆಲೆಯಿಂದಲೇ ಗ್ರಹಿಸೋದಕ್ಕೆ ಸೂಕ್ತವಾಗಿದೆ. ನಾನೀಗ ಅದನ್ನು ಓದಿಯೇ ಹೇಳ್ತೀನಿ. ನನಗೆ ಇಬ್ಬರು ಮಕ್ಕಳು, ಮೂವರು ಮೊಮ್ಮಕ್ಕಳು. ಮೊಮ್ಮಕ್ಕಳು ಮೂರೂ ಹೊತ್ತು ಮೊಬೈಲ್ ಹಿಡಿದಿರುತ್ತಾರೆ, ಲ್ಯಾಪ್ಟಾಪ್ ನೋಡುತ್ತಾರೆ. ನಾನು ನಮ್ಮ ಮಕ್ಕಳಿಗೆ ಚಿಕ್ಕವರಿರುವಾಗ ಹೀಗೆ ಮಾಡಬೇಡಿ, ಹಾಗೆ ಮಾಡಿ ಎಂದಾಗ ನಮ್ಮ ಮಾತು ಕೇಳುತ್ತಿದ್ದರು. ಆದರೆ ಈಗಿನ ಮಕ್ಕಳು ನಮ್ಮ ಮಾತು ಕೇಳುವುದಿಲ್ಲ. ನಾವು ಹೇಳುವುದನ್ನು ಹೇಳುತ್ತಿರಬೇಕು, ಅವರು ಮಾಡುವುದನ್ನು ಮಾಡುತ್ತಿರುತ್ತಾರೆ. ಹೇಗಪ್ಪ ಇವರನ್ನು ಸರಿಯಾದ ಮಾರ್ಗದಲ್ಲಿ ನಡೆಸುವುದು ಎನಿಸಿದೆ. ಇದು ಪ್ರತಿಯೊಬ್ಬರ ಅಜ್ಜಿಯರ ಪ್ರಶ್ನೆಯೂ ಅಲ್ವಾ? ಹಾಗಾದರೆ ಇದಕ್ಕೆ ಉತ್ತರ ಏನು ಹೇಳಿದ್ದಾರೆ ಅದನ್ನು ನಾನು ಓದಿ ಹೇಳ್ತೀನಿ. ತುಂಬ ಸೂಕ್ತವಾದ, ಅತ್ಯಂತ ಸಹಜವಾದ ಹಾಗೂ ಈ ಕಾಲಕ್ಕೆ ಅಷ್ಟೇ ಅಗತ್ಯವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಮೊದಲಿನಿಂದಲೂ ತಲೆಮಾರುಗಳ ಅಂತರದ ಬಗೆಗೆ ಹೇಳುತ್ತಿದ್ದರೂ ಈಗ ಇದು ಬಹುದೊಡ್ಡ ಸವಾಲಾಗಿದೆ. ಕೆಲವು ವಿಷಯಗಳನ್ನು ನಾವು ಒಪ್ಪಿಕೊಳ್ಳಬೇಕು, ಕಷ್ಟವಾದರೂ ಒಪ್ಪಿಕೊಳ್ಳದೆ ವಿಧಿ ಇಲ್ಲ. ನಾನು ಇಷ್ಟು ಸ್ಪಷ್ಟವಾಗಿ ಹೇಳಬಲ್ಲೆ, ಮೊಮ್ಮಕ್ಕಳನ್ನು ಬೆಳೆಸುವ ಜವಾಬ್ದಾರಿ ಅವರ ಅಪ್ಪ ಅಮ್ಮನದೇ ಹೊರತು ಅಜ್ಜಿ ತಾತಂದು ಅಲ್ಲವೇ ಅಲ್ಲ. ಅಜ್ಜಿ ತಾತ ಮೊಮ್ಮಕ್ಕಳನ್ನು ಮುದ್ದಿಸಬೇಕು, ಪ್ರೀತಿಸಬೇಕು, ಮೊಮ್ಮಕ್ಕಳ ಜೊತೆ ಆಡಬೇಕು, ಖುಷಿ ಪಡಬೇಕು. ಅದು ಬಿಟ್ಟು ಬೆಳೆಸುವುದಲ್ಲ. ಇದನ್ನು ಒಪ್ಪಿಕೊಳ್ಳುವುದು ಕಷ್ಟ. ನಮ್ಮ ಕಣ್ಣೆದುರೇ ಮಗನೋ ಸೊಸೆಯೋ ಮಗಳೋ ಅಳಿಯನೋ ಮೊಮ್ಮಕ್ಕಳಿಗೆ ಯಾವುದೋ ಕಾರಣಕ್ಕೆ ಶಿಕ್ಷೆ ಕೊಡಬಹುದು, ಅಥವಾ ತಪ್ಪು ಮಾಡಿದಾಗಲೂ ತಿದ್ದದೇ ಹೋಗಬಹುದು. ನಾವು ಮೊಮ್ಮಕ್ಕಳು ಹಾಗಿರಬೇಕು ಹೀಗಿರಬೇಕು ಎಂದು ಬಯಸಿದಂತೆ ನಮ್ಮ ಖುಷಿ ಕಡಿಮೆಯಾಗುತ್ತದೆ. ನಮ್ಮ ಗಮನ ಕೇವಲ ಸರಿತಪ್ಪುಗಳ ಬಗೆಗೆ ಹೋಗುತ್ತದೆ. ಅದು ಬಿಟ್ಟು ನಾವು ಅಜ್ಜ ಅಜ್ಜಿ ನಮ್ಮದೇನಿದ್ದರೂ ಮೊಮ್ಮಕ್ಕಳನ್ನು ಪ್ರೀತಿಸುವುದು ಎಂದುಕೊಂಡರೆ, ಹಾಗೆ ವರ್ತಿಸಿದರೆ ನಮ್ಮ ಮನಸ್ಸಿಗೂ ಸಮಾಧಾನ. ಹೌದು, ಹೀಗಿರುವುದು ಕಷ್ಟವಾಗತ್ತೆ, ಆದರೆ ಬೇರೆ ದಾರಿ ಇಲ್ಲ.
ನಾವು ನಮ್ಮ ಮಕ್ಕಳನ್ನು ಬೆಳೆಸಿದ್ದೇವೆ, ಹಾಗೆಯೇ ನಮ್ಮ ಮಕ್ಕಳು ಅವರ ಮಕ್ಕಳನ್ನು ಬೆಳೆಸುತ್ತಾರೆ. ನಾವು ಮೊಮ್ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳುವವರು. ಚಿಕ್ಕ ಮಕ್ಕಳಿಗೆ ನಾವು ಕೊಡಬಹುದಾದದ್ದು ಏನು? ನಾವು ಕೆಲವು ಸರಳ ವಿಷಯಗಳನ್ನು ಅರಿಯಬೇಕು. ಪ್ರತಿ ಮಗುವಿಗೂ ದೈಹಿಕ ಚಟುವಟಿಕೆ ಬೇಕೇ ಬೇಕು. ಆಟ ಇರಬಹುದು, ಪಾರ್ಕಿಗೆ ಹೋಗುವುದು, ವಾಕಿಂಗು, ಡಾನ್ಸು, ಹೀಗೆ ಮೊಮ್ಮಕ್ಕಳ ದೈಹಿಕ ಚಟುವಟಿಕೆಗಳತ್ತ ನಾವು ಗಮನ ಹರಿಸಬೇಕು. ಅದಕ್ಕೆ ಅವಕಾಶ ಕೊಡಬೇಕು. ಇದು ಒಂದು ಅಭ್ಯಾಸ ಆಗಬೇಕು. ಮಕ್ಕಳಿಗೆ ಅಜ್ಜ ಅಜ್ಜಿಯ ಜೊತೆಗೆ ವಿಪರೀತ ಸಲುಗೆ ಸಹಜ. ಅವರಿಗೆ ಬೇಕಾದ ತಿಂಡಿ ತಿನಿಸುಗಳನ್ನು ಮಾಡಿಕೊಡುವುದು ಮುದದ ವಿಷಯವೇ. ನಮಗೆ ಕಷ್ಟವಾದರೂ ಮಕ್ಕಳು ಆರೋಗ್ಯಕರವಾದ ಹಾಗೂ ರುಚಿಕರವಾದ ಆಹಾರ ತಿನ್ನುವುದಕ್ಕೆ ನಾವು ಅವರಿಗೆ ಸಹಕಾರ ನೀಡಬೇಕು. ಮಕ್ಕಳಲ್ಲಿ ಉತ್ತಮ ಅಭ್ಯಾಸ, ಅಭಿರುಚಿ ಮೂಡಿಸುವುದು. ಅಜ್ಜಿ ತಾತ ಟಿವಿ ನೋಡುವವರಾದರೆ ನಿಮ್ಮ ಮೊಮ್ಮಕ್ಕಳಿಗೂ ಅದು ಅಭ್ಯಾಸ ಆಗಬಹುದು. ಮನೆಯಲ್ಲಿ ಪುಸ್ತಕಗಳಿದ್ದು ನೀವು ಓದುತ್ತಿದ್ದರೆ ಮೊಮ್ಮಕ್ಕಳು ಅದನ್ನು ನೋಡಿ ಕಲಿಯಬಹುದು. ನಾವೇ ಅನುಸರಿಸದಿದ್ದರೆ ಅವರು ಮಾಡು ಎಂದು ಹೇಳಿದರೆ ಮಾಡುವುದೇ ಇಲ್ಲ. ನಮ್ಮ ಮೊಮ್ಮಕ್ಕಳೆದುರು ನಾವು ಮಾದರಿಯಾಗಬೇಕಾಗಿರುವುದರಿಂದ ಅವರಿಗೆ ಏನು ಹೇಳುತ್ತೇವೋ ನಾವು ಅದನ್ನು ಅನುಸರಿಸಬೇಕು. ಯಾವುದೇ ಬದಲಾವಣೆ ಕೇವಲ ಒಂದೆರಡು ದಿನಗಳಲ್ಲಿ ಆಗುವುದಿಲ್ಲ. ನಾವು ಮಕ್ಕಳಲ್ಲಿ ಶಿಸ್ತು ಮೂಡಿಸಬೇಕು ಎನ್ನುತ್ತೇವೆ. ಈಗಿನ ಮಕ್ಕಳಿಗೆ ಈ ಪದವೇ ಇಷ್ಟವಾಗುವುದಿಲ್ಲ. ನಾವು ಅವರಿಗೆ ಹೀಗೆ ಮಾಡು, ಹಾಗೆ ಮಾಡಬೇಡ ಎಂದರೆ ಅವರಿಗದು ಇಷ್ಟವಾಗದೇ ಇರಬಹುದು. ಒಳ್ಳೆಯ ಅಭ್ಯಾಸ ಅವರಿಗೆ ರೂಢಿಯಾಗಬೇಕು. ಉದಾಹರಣೆಗೆ ನಿತ್ಯವೂ ನಡಿಗೆ ಇರಬಹುದು, ಚಿಕ್ಕ ಪುಟ್ಟ ಹಾಡುಗಳನ್ನು ಹೇಳಿಕೊಳ್ಳುವುದು, ನಿರ್ದಿಷ್ಟ ದಿನಚರಿ ಇರಬಹುದು, ಆಟದ ಸಮಯ, ಹೀಗೆ ಅವರ ಅರಿವಿಗೆ ಬರದಂತೆ ಒಂದು ಶಿಸ್ತಿನ ಅಭ್ಯಾಸವನ್ನು ಅವರಲ್ಲಿ ತುಂಬಬಹುದು. ಏನೇನು ಮಾಡಬೇಡ ಎನ್ನುವುದರ ಕಡೆಗೆ ಗಮನ ಹರಿಸದೆ ಏನೇನು ಮಾಡಬೇಕು ಎನ್ನುವುದರ ಕಡೆಗೆ ಗಮನ ಹರಿಸಬೇಕು. ನಾವು ಮಕ್ಕಳನ್ನು ಬೆಳೆಸುವ ವಿಷಯದಲ್ಲಿ ಹೇಳುತ್ತೇವೆ, ಮಕ್ಕಳ ಜೊತೆಗೆ ನಾವು ಬೆಳೆಯಬೇಕು. ಮಕ್ಕಳು ದೈಹಿಕವಾಗಿ ಬೆಳೆದಂತೆ ನಾವು ಮಾನಸಿಕವಾಗಿ ವಿಕಸಿಸುವುದು. ಮೊಮ್ಮಕ್ಕಳನ್ನು ಬೆಳೆಸುತ್ತಾ ನಾವು ಬೆಳೆಯುವುದು ಹೀಗೆ. ನನ್ನದೇ ರೀತಿಯಲ್ಲಿ ಮೊಮ್ಮಕ್ಕಳು ಬೆಳೆಯಬೇಕು, ನಾನು ಹೇಳಿದಂತೆ ಕೇಳಬೇಕು ಎನ್ನುವುದು ಮುಖ್ಯವೋ ಅಥವಾ ಮನೆಯಲ್ಲಿ ಸಮಾಧಾನ ಶಾಂತಿ ಮುಖ್ಯವೋ ನಾವೇ ಕೇಳಿಕೊಳ್ಳೋಣ. ಮೊಮ್ಮಕ್ಕಳೊಂದಿಗೆ ಇರುವುದು ಖುಷಿಯ ಸಂಗತಿ. ನಮ್ಮ ಮಕ್ಕಳು ಅವರ ಮಕ್ಕಳನ್ನು ಬೆಳೆಸುತ್ತಿದ್ದಾರೆ, ಅವರು ಸರಿಯಾಗಿಯೇ ಬೆಳೆಸುತ್ತಿದ್ದಾರೆ ಎನ್ನುವ ನಂಬಿಕೆ ಇರಲಿ. ಅಂದರೆ ಒಟ್ಟಾರೆಯಾಗಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು ಮೊಮ್ಮಕ್ಕಳನ್ನು ಬೆಳೆಸ್ತಾ ಇರುವಾಗ ನಾವು ಖುಷಿ ಪಡಬೇಕೇ ಹೊರತು ಇದು ಸರಿ ಇದೆ, ಇದು ಸರಿ ಇಲ್ಲ ಅನ್ನುವ ನಿರ್ಧಾರದ ಮಾತುಗಳನ್ನು ಆಡೋದನ್ನು ನಿಲ್ಲಿಸಬೇಕು. ನಮ್ಮ ಮಕ್ಕಳು ಅವರ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ, ನಾವು ಅಜ್ಜ ಅಜ್ಜಿಯಾಗಿ ಮೊಮ್ಮಕ್ಕಳನ್ನು ನೋಡಿ ಖುಷಿ ಪಡಬೇಕು ಅಷ್ಟೇ, ಕೇವಲ ಖುಷಿ ಪಡಬೇಕು. ಆಗ ನಿಜವಾಗಿಯೂ ಅಜ್ಜ ಅಜ್ಜಿಯಾಗಿ ಖುಷಿಯಾಗಿರ್ಬೋದು. ಯಾವಾಗ ಮಕ್ಕಳು ಹೀಗೆ ಬೆಳಿಬೇಕು ಹಾಗೆ ಬೆಳಿಬೇಕು ಅಂತ ಹೇಳ್ತೀವೋ ಆಗ ನಮಗೆ ಸರಿ ತಪ್ಪುಗಳ ಲೆಕ್ಕ ಶುರುವಾಗಿ ಮನಸ್ಸಿನ ನೆಮ್ಮದಿ ಕಡಿಮೆಯಾಗತ್ತೆ. ಹಾಗೆ ದಯವಿಟ್ಟು ಮಾಡ್ಕೊಳ್ಳೋದು ಬೇಡ ಅನ್ನೋದೇ ಇಲ್ಲಿ ಇರುವಂತಹ ಪ್ರಶ್ನೋತ್ತರದ ಉದ್ದೇಶ. ಭರವಸೆ ಹೀಗೆ ಹಲವು ಆಯಾಮಗಳ ಮೂಲಕ ಕುಟುಂಬದಲ್ಲಿ ನೆಮ್ಮದಿ, ಸಮಾಧಾನ, ಶಾಂತಿ ತರೋದಕ್ಕೆ ಪ್ರಯತ್ನ ಪಡ್ತಾ ಇದೆ. ಭರವಸೆ ಒಂದು ಕುಟುಂಬ ತಾನೆ.
ತಾವೆಲ್ಲರೂ ಅದರ ಸದಸ್ಯರುಗಳು. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನಷ್ಟು ಜನರ ಜೊತೆಗೆ ಹಂಚ್ಕೊಳ್ಳಿ. ನಮಸ್ಕಾರ.